ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಪ್ರತಿಭಟನೆ ನಡೆಸುತ್ತಿದ್ದಾಗ ಸಾಗರದ ಗಣಪತಪ್ಪ ಸ್ಥಾಪಿತ ರೈತ ಸಂಘದ ಮುಖಂಡರುಗಳನ್ನು ಬಂಧಿಸಿರುವ ಕಾಂಗ್ರೆಸ್ಸಿನ ವಿರುದ್ಧ ಬಿಜೆಪಿ ತೀವ್ರ ಖಂಡನೆ ವ್ಯಕ್ತಪಡಿಸಿದೆ. ಕಾಂಗ್ರೆಸ್ಸಿನಲ್ಲಿ ಶಾಸಕ ಗೋಪಾಲಕೃಷ್ಣ ಬೆಳ್ಳೂರು ಜನವಿರೋಧಿ, ರೈತ ವಿರೋಧಿಯಾಗಿ ವರ್ತಿಸುತ್ತಿದ್ದಾರೆ. ಇವರ ನಡವಳಿಕೆಯಿಂದ ರೈತರು, ಜನಸಾಮಾನ್ಯರು ಕಂಗೆಟ್ಟಿದ್ದಾರೆ ಎಂದು ಬಿಜೆಪಿ ಯುವ ಮುಖಂಡರು ಕುಗ್ವೆ ಸಾಗರದಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಸಾಗರದ ಬಿಎಚ್ ರಸ್ತೆಯಲ್ಲಿರುವ ನೂರಾರು ಪೊಲೀಸರನ್ನು ಇಟ್ಟುಕೊಂಡು ರೈತರ ವಿರುದ್ಧ ಕ್ರಮಕ್ಕೆ ಮುಂದಾಗಿರುವ ಗೋಪಾಲಕೃಷ್ಣ ಬೆಳ್ಳೂರು ಅವರ ವರ್ತನೆಯನ್ನು ಖಂಡಿಸಿದ್ರು. ಜೊತೆಗೆ ಶಾಸಕ ಗೋಪಾಲಕೃಷ್ಣ ಬೆಳ್ಳೂರು ಅವರು ಕನಿಷ್ಠ ಪ್ರೋಟೋಕಾಲ್ ಅನ್ನು ಮರೆತಿದ್ದಾರೆ ಎಂದು ಆರೋಪಿಸಿದ್ರು. ಸಾಗರ ನಗರದಾದ್ಯಂತ ಬಿಜೆಪಿಯ ಆಡಳಿತಾವಧಿಯಲ್ಲಿ ಬಿಡುಗಡೆ ಮಾಡಿರುವ ಅನುದಾನದಲ್ಲಿ ಶಾಸಕ ಗೋಪಾಲಕೃಷ್ಣ ಬೆಳ್ಳೂರು ಗುದ್ದಲಿ ಪೂಜೆ ಮಾಡುವ ಮೂಲಕ ಪ್ರಚಾರ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದ್ರು.
ಒಂದು ಕಟ್ಟಡ ನಡೀತಾ ಇದ್ರು ಕೂಡ ಅವ್ರನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾವುದೇ ರೀತಿ ಅವ್ರಿಗೆ ಯಾವುದೇ ಆಹ್ವಾನವನ್ನು ಕೂಡ ಸರಿಯಾಗಿ ಕೊಡಲಿಲ್ಲ. ಜೊತೆಗೆ ಸ್ಥಳೀಯ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ತುಕಾರಾಮ್ ರವರನ್ನ ಹೆಸರನ್ನೇ ಇದರಲ್ಲಿ ಹಾಕಲಿಲ್ಲ. ಇವತ್ತು ಇವರು ಗುದ್ಲಿ ಪೂಜೆ ಅಂತ ಹೇಳಿ ನಾವು ತಂದಿರೋ ದುಡ್ಡಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಅಲ್ಲಿ ಹೋದವಾಗ ಕಾಂಗ್ರೆಸ್ ಪಕ್ಷದ ನಾಯಕರನ್ನೇ ವೇದಿಕೆ ಮೇಲೆ ಕೂರಿಸ್ಕೊಂಡಿರ್ತಾರೆ. ಅವ್ರಿಗೆ ಯಾವುದೇ ಹುದ್ದೆನೂ ಇಲ್ಲ, ಏನೂ ಇಲ್ಲ. ಆದರೆ ಅವ್ರನ್ನ ವೇದಿಕೆ ಮೇಲೆ ಕೂರಿಸ್ಕೊಂಡು ಮೆರೆಸ್ತಾರೆ. ಆದರೆ ಅಂತಹ ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ತುಕಾರಾಮ್ ಅವ್ರನ್ನ ಹೆಸರನ್ನೇ ಹಾಕಿಲ್ಲ. ನಾವು ಗಲಾಟೆ ಮಾಡಿದ್ಮೇಲೆ ಹಿಂದೆ ಹತ್ತು ಕರೆದು ಮನೆಗೆ ಬಂದು ತಪ್ಪಾಯ್ತು ಹಾಗೆ ಕೇಳ್ಕೊಂಡು ಮಾಡ್ತಕ್ಕಂಥ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ. ಸಕಾರಣಗಳನ್ನ ಇಟ್ಟು ಒಂದು ಹೋರಾಟವನ್ನ ಮಾಡ್ತಾ ಇದ್ರೆ ಅವರನ್ನ ಬಂಧಿಸ್ತಕ್ಕಂಥ ಸರ್ಕಾರ ಇವತ್ತು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನ ಅವ್ರು ಹಾಗೆ ಹೇಳಲೇ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಆಮೇಲೆ FSL ವರದಿ ಬಂದ ಮೇಲೆ ಅದು ಒಪ್ಕೊಂಡ್ರು ಕೂಡ ಅವ್ರನ್ನ ಹಿಡಿಲಿಕ್ಕೆ ಯಾವುದೇ ಪ್ರಯತ್ನ ಮಾಡದೇ ಇರ್ತಕ್ಕಂಥದ್ದು ಒಂದ್ ಕಡೆ ನಡೀತಾ ಇದ್ರೆ, ಪಾಪ ಅತ್ಯಂತ ಮುಗ್ಧರು ರೈತರು ಅಲ್ಲಿ ಹೋರಾಟವನ್ನ ಮಾಡ್ತಾ ಇದ್ರೆ ಅವರನ್ನ ಅಲ್ಲಿಂದ ಒಕ್ಕಲೆಬ್ಸಿದಲ್ದೇ ಅವರನ್ನ ಬಂಧಿಸ್ತಕ್ಕಂಥ ಒಂದು ಮಟ್ಟಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ನೀಚತನದ ಪರಮಾವಧಿ.
ಪ್ರತಿಭಟನೆ ಅಂತಲೇ ಹೇಳಿದ್ದಾರೆ. ಆ ಮೌನ ಪ್ರತಿಭಟನೆ ಮಾಡ್ತಕ್ಕಂಥ ರೈತರನ್ನ ಏಕಾಏಕಿ ಪೊಲೀಸರನ್ನ ಮುಂದಿಟ್ಟುಕೊಂಡು ನಮ್ಮ ಆಡಳಿತ ನಡೆಸ್ತಕ್ಕಂಥ ಅವರನ್ನು ಬಂಧಿಸಿದ್ದಾರೆ. ಆದರೆ ಅವರು ಅವರ ಬೇಡಿಕೆಗಳನ್ನು ಇಟ್ಟು ಮೌನ ಪ್ರತಿಭಟನೆ ಮಾಡಿದ್ದಾರೆ ವಿನಃ ಇನ್ಯಾವುದೇ ತೊಂದರೆ, ಸರ್ಕಾರಿ ಆಸ್ತಿ ಪಾಸ್ತಿಗಳನ್ನು ನಾಶ ಮಾಡಿಲ್ಲ. ಆ ರೀತಿ ಅವರನ್ನು ಬಂಧಿಸುವುದು ನಾವು ಮತ್ತೊಮ್ಮೆ ತೀವ್ರವಾಗಿ ಖಂಡಿಸ್ತೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿಯ ಪ್ರಮುಖರು ಉಪಸ್ಥಿತರಿದ್ದರು. 9 Live News, Sagara.